ನಮಸ್ಕಾರ ಎಲ್ಲ ರೈತರಿಗೂ. ಇದು ನಾನು ಈ ವೆರೈಟಿ ನೋಡ್ಬೇಕ. ಇದನ್ನ ಮೊನ್ನೆ ಸಲ ನಾವು ಹೋದ ವರ್ಷ ಈಗ ಮಹಾರಾಷ್ಟ್ರದೊಳಗ ಬಾರಾಮತಿ
ಕೃಷಿ ಮೇಳ.
ಕೃಷಿ ಮೇಳದೊಳಗ, KVK ಕೃಷಿ ಮೇಳದೊಳಗ ನಾವು ಹೋಗಿದ್ದೆವು. ಅಲ್ಲಿ ಹೋದಾಗ ಅಲ್ಲಿ ರಗಡ್ ಸಾಕಷ್ಟು ಮೆಣಸಿನ್ಕಾಯಿ ಪ್ಲಾಟ್ಗಳಿದ್ದು. ಅದು ಇದ್ದದ್ರೊಳಗಂದ್ರ ನಮ್ಗೆ ಇದು ಭಾಳ ಮನ್ಸಿಗೆ ಬತ್ತಿದ್ದು. ಅವರು ಅಗದಿ ವೈರಸ್ ಅದು ಏನಿಲ್ಲ, ವೈರಸ್ ಟಾಲರೆನ್ಸ್ ಐತಿ, ನೀವು ಹಾಕೋರಿ ಚಲೋ ಆಕತೈತಿ ಅಂದ್ರು. ನಾವು ಅದ ಪ್ರಕಾರನ ಬಂದ್ ಕಿಸಿಂದ ಇಲ್ಲಿ ನರ್ಸರಿಗೆ ಆರ್ಡರ್ ಕೊಟ್ಟಿವು. ಆರ್ಡರ್ ಕೊಟ್ಟ ಕಿಸಿಂದ ನಾವು ಹೇಳಿ ತರಿಸಿದೆವು. ತರಿಸ್ ಕಿಸಿಂದ ಏನ್ ಮಾಡಿದೀವಲ್ಲ, ಈಗ ಅವ್ರು ಏನ್ ಮೊದಲ ಅಲ್ಲಿ ಕಂಪ್ನಿಯವ್ರು ಏನ್ ಹೇಳಿದ್ರು ಮಹಾರಾಷ್ಟ್ರದೊಳಗ ನಮಗ ವೈರಸ್ ಒಂದ್ ಗಿಡನೂ ಬರಂಗಿಲ್ಲ ಅಂತೇಳಿ, ಅದ ತರ್ನಾಗೇನ ಬತ್ತದ ನಮ್ಗೆ. ಬಟ್ ನಿಮಗೆ ಬೆಳಿ ನೋಡ್ಬೇಕಾದ್ರ ವೈರಸ್ ಒಂದ್ ಇಲ್ಲಲ್ಲ, ನೀವು ಅಲ್ಲಿ ಗೆದ್ದಂಗ. ವೈರಸ್ ಒಂದ್ ಬರಬಾರ್ದು ನಿಮ್ಗೆ. ಯಾವ್ದೋ ರೈತರಿಗಾದ್ರೂ ನೀವು ಬೇಕಾದ ಬೆಳಿ ಹಾಕೋರಿ, ಬೇಕಾದ ಬೆಳಿ ಮಾಡ್ರಿ. ವೈರಸ್ ಒಂದ್ ಬತ್ತಂದ್ರ ಅದಕ್ಕೆ ನೀವು 4 ಸಲ ಎಣ್ಣೆ ಹೊಡಿಬೇಕೈತಿ. 4 ಸಲ ಎಣ್ಣೆ ಹೊಡಿದ್ರು ಅದು ಕಂಟ್ರೋಲ್ ಆಗಂಗಿಲ್ಲ. ಅದಕ್ಕಾಗಿ ಆದಷ್ಟು ಒಟ್ಟ ಇಂಥವು ಈಗೇನೈತಿ, ಈಗ ಇಂಥವು ಅನ್ನೋಕ್ಕಿಂತ ಈಗ ಕಣ್ಮುಂದ್ ಐತಿ. ಈಗ ಇಂಥವು ಒಟ್ಟು ಹಾಕೊಂಡ್ ಕಿಸಿಂದ ಚಲೋ ಲಾಭ ಮಾಡ್ಕೋರಿ ತೆಗ್ಸಿಂದ ನನ್ನ ಮಾತು ಹೇಳ್ತೇನೆ ನಿಮ್ಗೆ.